Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ?
Hi friends, welcome back to my channel Rani Kannada vlogs. ನಾನಿವಾಗ ಮಧ್ಯಾಹ್ನ ಸಾಯಂಕಾಲದಿಂದ ನಾನು ಸುಮಾರು ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಈ ವ್ಲಾಗಲ್ಲಿ ನಾನು ನನ್ನ ಮಗಳಿಗೆ ಒಂದು ಕ್ವಶನ್ ಕೇಳ್ತೀನಿ. ಹೆಂಗೆ ಗೊತ್ತಾ? ಇಲ್ಲಿ ಕಾಣುತ್ತೆ.
ಕಾಮಲ್ಲ ಕ್ಲೀನಾಗಿ ಫೋಕಸ್ ಇಲ್ವಲ್ಲ ನನ್ನ ಮುಖ. ಹ್ಞೂ
ಏನು ಕ್ವಶನ್ ಗೊತ್ತಾ? ನನ್ನ ಮಗಳಿಗೆ ಏನೋ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಅವಳ ಒಂದೇ ಒಂದೇ ಇದರಲ್ಲಿ ಫಟ್ ಅಂತ ಉತ್ತರ ಕೊಡಬೇಕು. ಇಲ್ಲ ಒಂದಲ್ದಿದ್ರೆ ಒಂದು ಎರಡು ಮೂರು ಮೂರು ಚಾನ್ಸ್ ಕೊಡ್ತೀನಿ. ಮೂರರಲ್ಲಿ ಅವಳು ಯಾವ್ದು ಕರೆಕ್ಟಾಗಿ ಆನ್ಸರ್ ಕೊಟ್ಲಂದ್ರೆ ಅವಳು ಗೆದ್ಲು ಅಂತ, ಇಲ್ಲಾಂದರೆ ಅವಳು ಡುಂಕಿ ಅಂತ. ಹೆಂಗೆ ಗೊತ್ತಾ? ಏನು ಅಂದರೆ, ನಾವು ಇಲ್ಲಿ ಒಂದು ಹಳ್ಳೀಲಿ ಇದ್ದೀವಲ್ವಾ, ನಾವು ಇಲ್ಲಿ ಒಂದು ಹಳ್ಳೀಲಿದ್ದೀವಿ. ಈ ಹಳ್ಳಿ ಬಿಟ್ಟು ಎಲ್ಲಾದರೂ ಬೇರೆ ಕಡೆ ನಾವು ಸೆಟ್ ಸೆಟ್ಲಾದ್ವಿ, ಮನೆ ಬಿದ್ದೋಯ್ತು ಅಥವಾ ಈ ಥರ ಇದೆಯಲ್ವ, ಎಲ್ಲಾದರೂ ಹೊರಗಡೆ ಸೇರ್ಕೊಂಡ್ವಿ ಅಂತಂದರೆ, ಅಥವಾ ನನ್ನ ತವ್ರ ಮನೆಗೆ ನಾನು ಸೇರ್ಕೊಂಡೆ ಅಂತಂದರೆ, ಇಲ್ಲಿರದೆ ನನ್ನ ತವ್ರ ಮನೆಗೆ ಸೇರ್ಕೊಂಡ್ವಿ ಅಂತ, ಅಥವಾ ಟೀಮ್ ಊರು ಬಿಟ್ಟು ನಾವು ಹೋದ್ವಿ ಅಂತಂದರೆ, ಅಲ್ಲಾಂದ್ರೆ ಹೊರಗಡೆ ಎಲ್ಲ ಎಲ್ಲ ಸೇರ್ಕೊಂಡ್ವಿ ಅಂತಂದರೆ, ನಾವು ಒಂದು ವಿಷಯಕ್ಕೆ ಮತ್ತೆ ತಿರುಗಿ ಊರಿಗೆ ಬರ್ತಾನೆ ಇರಬೇಕು. ಅದು ಯಾವುದು ಅಂತ ನನ್ನ ಮಗಳಿಗೆ. ಈ ಊರು ಬಿಟ್ಟೋದ್ರೂ ಕೂಡ ನಾವು ಈ ಊರಿಗೆ ಬರದೇ ಇರೋಕ್ಕಾಗಲ್ಲ, ಆದರೆ ಒಂದು ವಿಷಯಕ್ಕೆ ಬರಲೇಬೇಕು. ಅದು ಯಾವುದು ವಿಷಯ ಅಂತ ನನ್ನ ಮಗಳು ಕೇಳ್ತಾ ಇದ್ರೆ, ಅದು ಫಟಾಫಟ್ ಅಂತೇಳಿ ಮೂರೇ ಚಾನ್ಸ್ ಕೊಡೋದು, ಅದು ಒಂದೇ ನಿಮಿಷದಲ್ಲಿ ಅವಳು ಹೇಳ್ಬೇಕು.
ಓ
ಅರವತ್ತು ಸೆಕೆಂಡ್ ದಿನ ಎಲ್ಲ ಅದನ್ನು ದಿನೆಲ್ಲ ತಗೊಂಡ್ರೆ ಆಗೋದಿಲ್ಲ ಫ್ರೆಂಡ್ಸ್. ಅರವತ್ತು ಸೆಕೆಂಡ್ ಕೊಡ್ತೀನಿ ಅವಳಿಗೆ. ಅರವತ್ತು ಸೆಕೆಂಡಲ್ಲಿ ಒಂದು ನಿಮಿಷದಲ್ಲಿ ಅವಳು ಅದನ್ನು ಹೇಳಬೇಕು. ಈಗ start, count down
first mic ಕೊಡು, mic ಕೊಡು, ಮೈಕು ಕೇಳಿಸಲ್ಲ.
count down ಆಗುತ್ತೆ ಈಗ.
ಅದು ಫಸ್ಟ್ ಕೊಂಡ ಮಾಡೋಕ್ಕಿಂತ ಫಸ್ಟು ಏನು ಪದೇ ಪದೇ ಬರ್ತಿರ್ಬೇಕಾ, ಬರೀ ಒಂದು ಸತಿ ಅಷ್ಟೇ ಬಂದು ಸಾಕಾ?
ಒಂದ್ಸತಿ ಅಲ್ಲ, ನಾವು ಈ ಊರು ಬಿಟ್ಟೋದ್ರು ಕೂಡ ನಾವು ಈ ಊರಿನ ಲಿಂಕ್ ಇರುತ್ತೆ ಅಂದರೆ ನಾವು ಇಲ್ಲಿ ಬರ್ತಾ ಇರ್ ಬರಲೇಬೇಕು, ಬರಲೇಬೇಕು, ಬರಬೇಕು ಅಲ್ಲ, ಬರಲೇಬೇಕು ಆಗುತ್ತೆ.
ಹಾಂ,
ಅದು ಎಷ್ಟು ಸತಿ ನಾವು ಬರಲೇಬೇಕಾಗುತ್ತೆ, ಅದು ಇಷ್ಟು ಸತಿ ಅಂತ ಲೆಕ್ಕ ಇಲ್ಲ, ಅಥವಾ ಒಂದು ಸತಿ ಅಂತಾನೂ ಇಲ್ಲ, ಬರಲೇಬೇಕು.
ಅದೇ ಎಷ್ಟು ಸತಿ ಪದೇ ಪದೇ ಬರ್ತಾನೆ ಇರ್ಬೇಕು.
ಯಾವುದು ವಿಷಯ ಆದರೆ ನಾವು ನಾನೀಗ counter start one two three ಹೇಳ್ಬಿಡ್ತೀನಿ, ಅಲ್ಲಿಂದ ಕೌಂಟರ್ ಸ್ಟಾರ್ಟ್. ಅರವತ್ತು ಸೆಕೆಂಡಲ್ಲಿ ಅವಳು ಕರೆಕ್ಟಾಗಿ ಹೇಳ್ಬೇಕಿಲ್ಲ ಅಂತಂದರೆ ಇವಳು ಸೋತ್ಲು, ನಾನು ಗೆದ್ದೆ. ಟಿಂಗ್ ಟಕ ಟಿಂಗ್.
ಇನ್ನೂ ಹೇಳಿಲ್ಲ ನಾನು, ಇನ್ನೂ ಏನು ಇರು ನಾನು ಹೇಳ್ತಾ ಹಾಂ ಹೇಳಲಾ?
ಒನ್ ಟೂ ತ್ರೀ.
ಹೇಳ್ತೀನಿ ಕ್ವಶನ್.
ಹಂಗಲ್ಲ ನಾನು ಹೇಳಿದ್ದು, ಈ ಕೌಂಟರ್ ಸ್ಟಾರ್ಟ್ ಆಯಿತು, ಕೌಂಟರ್ ಸ್ಟಾರ್ಟ್ ಆಯಿತು,
ಹಾಂ, ಈ ಕಡೆ ಅಯ್ಯೋ ಎಂತ ಮನೆ ಚೆನ್ನಾಗೈತೋ ಇಲ್ವೋ, ತಿರ್ಗಿ ಬಿದ್ದೋಗೈತಾ, ಮನೆ ಕಡೆ ಸ್ವಲ್ಪ ನೋಡ್ಕೊಂಡು ಹೋಗೋಕಾರ ಬರಲೇಬೇಕು ಅದು.
ಒಂದಾಯ್ತು. ಇಲ್ಲ ನಾ
ಹಾಂ, ಅದೇ ಪಕ್ಕದಾಗೆ ಮನೆ ಫುಲ್ ಖಾಲಿ ಮಾಡಿರ್ತೀವಲ್ವ, ಪಕ್ಕದಾಗೆ ಸ್ವಲ್ಪ ಇದು ಎಂಥದ್ದು ಪ್ಲಾಸ್ಟಿಕ್ ಐಟಮ್ಸ್ ಇದ್ದಾವೆ ವೇಸ್ಟು, ಮತ್ತು ಒಂದಷ್ಟು ಕಬ್ಬಿಣದ ಐಟಮ್ಸ್ ಇದ್ದಾವೆ, ಅವನ್ನೆಲ್ಲ ಆಫ್ ರೇಟಿಗೆ ಹಾಕ್ಬಿಟ್ಟು ಅದು ದುಡ್ಡಾಗುತ್ತೆ ಮನೆ ಖರ್ಚಿಗೆ, ಅದಕ್ಕಾದ್ರು ಬರಬೇಕು.
ಹ್ಞೂ ಎರಡಾಯ್ತು.
ಅದು ಅಲ್ವಾ?
ಅಲ್ಲ, ಇನ್ನೊಂದೇ ಒಂದು ಚಾನ್ಸು, ಬೇಗ ಬೇಗ ಹೇಳಿದರೆ ನೀನು ಗೆದ್ದೆ.
ಇನ್ನು ಏನಪ್ಪ,
ಆಯಿತು, ಬೇಗ ಒಂದು ನಿಮಿಷ ಏನೇನೋ.
ಒಂದೇ ಸತಿ ಬರಬೇಕಾ?
ಹಾಂ, ನಾನು ಹೇಳ ಲೇ ಅಂದರೆ ಎಷ್ಟು ಬರಲೇಬೇಕಾಗುತ್ತೆ ಅಂದರೆ ಬರಲೇಬೇಕಾಗ್ತಾನೆ ಇರುತ್ತೆ, ಹೇಳೋದು ಬರಲ್ಲ.
ಒಂದೇ ಸತಿ ಪದೇ ಪದೇ ಬರ್ತಿರ್ಬೇಕಾ? ಹಾಂ, ಅದೇನೇ ಮನೆ ಕಡೆ ಈಗ ಹೆಂಗಾಗೈತೆ?
ನೀನು ಈಗ ಮೂರೇ ಚಾನ್ಸ್ ಕೊಟ್ಟು ಟೈಮ್ ಕೊಟ್ಬಿಡ್ತೀನಿ ಬರ್ಬೇಕಾರೆ.
ಹ್ಞೂ ಸರಿ, ಮನೆ ಕಡೆ ಒಂದು ಹೇಳ್ತೀನಿ ನೋಡು. ಮನೆ ಕಡೆ ಹೆಂಗೆ ಇದು ಚೆನ್ನಾಗೈತೋ ಇಲ್ವೋ, ತಿರ್ಗಾ ಮನೆ ಬಿದ್ದೋಗೈತೋ, ಮನೆ ಕಡೆ ನೋಡ್ಕೊಳಕಾದ್ರು ಬರಲೇಬೇಕು.
ಈಗ ನೀನು ಮೂರಾದ್ವಾ?
ಹ್ಞೂ ಆಯಿತು.
ಮೂರು ಮೂರು ಮನೆ ಕಡೆಗೆ ಮನೆ ಕಡೆಗೆ ಸೋತ ಸೋತೆಕಾಯಿ ತಿಂದ.
ಹ್ಞೂ ಸೌತೆಕಾಯಿ ತಿನ್ನಲಿಲ್ಲ, ಸೋತೆ ಅಷ್ಟೇ.
ಸೋತ್ಲು ಅಂದರೆ ಸೋತೆಕಾಯಿ ತಿಂದಂಗೆ, ಬಟ್ ಆದರೆ ಅದೆಲ್ಲ ಆನ್ಸರ್ ಹೇಳ.
ಹೇಳು. ಹಾಂ, ಮತ್ತೇನು ಹೇಳು.
ಯಾವುದು ಅಂದರೆ ನಾವು ಈ ಮನೆ ಬಿಟ್ಟರು ಕೂಡ ನಾವು ಈ ಊರಿಗೆ ಬರ್ತಾನೇ ಇರಬೇಕಾಗುತ್ತೆ, ಮಂತ್ಲಿ ಮಂತ್ಲಿ ಬರ್ತಾ ಇರಬೇಕಾಗುತ್ತೆ. ಹದಿನೈದನೇ ತಾರೀಕಲ್ಲಿ ಇಪ್ಪತ್ತನೇ ತಾರೀಕು ಬರಲೇಬೇಕಾಗುತ್ತೆ. ಏನಕ್ಕೆ ಗೊತ್ತಾ? ಸೊಸೈಟಿ ಅವಳಿಗೆ ಮೂರು ಚಾನ್ಸ್ ಕೊಟ್ಟಿದ್ದೆ. ಅವಳಿಗೆ ಅವಳಿಗೆ ಮೂರು ಚಾನ್ಸ್ ಕೊಟ್ಟಾದ್ಮೇಲೆ ತಾನೇ ನಾನು ಮೈಕ್ ಇಸ್ಕೊಂಡು ನಾನು ಹೇಳ್ತಾ ಇರೋದು. ಹಾಂ, ಮೂರು ಚಾನ್ಸ್ ಕೊಟ್ಟಾದ್ಮೇಲೆ ಇವಳು ಮಂತ್ಲಿ ಮಂತ್ಲಿ ಬರಬೇಕಾಗುತ್ತೆ, ಅದೇ ತಾರೀಕು ಮೇಲೆ ಬರಬೇಕಾಗುತ್ತೆ, ಇಪ್ಪತ್ತನೇ ತಾರೀಕು ಮೇಲೆ ಬರಬೇಕಾಗುತ್ತೆ ಅಂತ ಅಷ್ಟು ಗೊತ್ತಾಗ್ಬಿಡ್ತಾಳೆ ಯಾವ ಅಕ್ಕಿ ಅಂತ. ನಾನು ಸೊಸೈಟಿಗೆ ಅಕ್ಕಿ ತಣಕ್ಕೆ ಇಪ್ಪತ್ತನೇ ತಾರೀಕು ಮೇಲೆ ಅಕ್ಕಿ ಕೊಡ್ತಾರೆ ಊರಾಗೆ. ಹಾಂ, ಅಕ್ಕಿ ತಣಕ್ಕೆ ನಾನು ಬರಲೇಬೇಕಾಗುತ್ತೆ. ನಾನು ಎಲ್ಲೇ ಇದ್ದರೂ ಅಕ್ಕಿ ತಣಕ್ಕೆ ವಿವನಹಳ್ಳಿಗೆ ಬರಲೇಬೇಕಾಗುತ್ತೆ. ಇವಳಿಗೆ ಯಾವಾಗ ಹತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಂತ ಅಂದ ಇವಳಿಗೆ ಗೊತ್ತಾಗ್ಬಿಡ್ತು, ಓಹೋ ಇಪ್ಪತ್ತನೇ ತಾರೀಕು ಅಂದರೆ ನಾವು ಅಲ್ಲಿ ಸೊಸೈಟಿ ಅವಣ್ಣ ಇಪ್ಪತ್ತನೇ ತಾರೀಕೆ ಅಕ್ಕಿ ಕೊಡೋದು. ಹಾಗಾಗಿ ಇವಳು ಕಂಡು ಹಿಡಿದ್ಬಿಟ್ಲು. ಅವಾಗ ಚಾನ್ಸ್ ಎಲ್ಲ ಆದಮೇಲೆ ಹೇಳಕ್ಕೆ ಬಂದಾಳೆ, ಆಹಾ ಅಕ್ಕ ಅಕ್ಕ.
ಅದಕ್ಕೆ ನಾನು ಅದಕ್ಕೆ ನಾನು ಪದೇ ಪದೇ ಕೇಳಿದ್ದೇನೆ, ಕಂಟಿನ್ಯೂಸ್ಲಿ ಬರ್ತಾನೆ ಇರಬೇಕಾಗುತ್ತಾ ಇಲ್ಲ ಒಂದು ಸತಿ ಬಂದೋರೆ ಸಾಕಾ?
ನಾವು ಹಂಗೆಲ್ಲ ಕ್ಲೂ ಕೊಟ್ಬಿಟ್ಟು
ಹಾಂ, ನಾನು ಕ್ಲೂ ಕೊಡು ಅಂತ ನಾನು ನಾನು ಕ್ಲೂ ಕೊಡು ಅಂತ ಹೇಳ್ತಿಲ್ಲ, ಕ್ಲಾರಿಟಿ ಕೊಡು.
ಹಂಗೆ
ನೀನೊಂದು ಕ್ವಶನಿಗೆ ಕ್ಲಾರಿಟಿ ಬೇಕು. ಈಗ ನಾನು ಬ ಬಂದು ಹೋಗ್ಬೇಕಾಗುತ್ತೆ ಅಂತ ಒಂದು ಸತಿ ಹೇಳಿದರೆ, ಒಂದು ಸತಿ ಬಂದು ಹೋಗ್ಬೇಕಂದ್ರೆ ಒಂದು ಸಲ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಏನೈತೆ ಕೆಲಸ ಅಂತ ನಾನು ಸ್ವಲ್ಪ ಥಿಂಕ್ ಮಾಡಿ ಹೇಳ್ತಿದ್ದೆ. ಇಲ್ಲ, ನಾನು ಒಟ್ಟು ಬರಬೇಕಾಗುತ್ತೆ, ಬರ್ತಾನೆ ಇರಬೇಕಾಗುತ್ತೆ, ಅದೇನಕ್ಕಂತ ಕೇಳಿದರೆ ನಾನು ಸ್ವಲ್ಪ ಕ್ವಶನ್ ಅರ್ಥ ಆಗ್ತಿರೋದು ಅಲ್ವಾ? ನೀ ಕ್ವಶನ್ ಅದಕ್ಕೆ ಕ್ಲಾರಿಟಿ ಕೊಡು ಅಂತ ಹೇಳಿದ್ದು. ಬರ್ ಬರ್ತಾನೆ ಇರಬೇಕಾಗುತ್ತಾ ಇಲ್ಲ ಒಂದು ಸತಿ ಬಂದು ಹೋದ್ರೆ ಸಾಕಾ ಅಂತ. ಆದ್ರೂ ನಾನು ಸ್ವಲ್ಪ ಡಿಸೈಡ್ ಮಾಡಿ ಥಿಂಕ್ ಮಾಡಿ ಹೇಳ್ತಿದ್ದೆ. ಆದಷ್ಟು ಕ್ಲಾರಿಟಿ ಕೊಡು ಅಂತ ಹೇಳ್ತಿದ್ದೆ.
ಏನಾದ್ರು ನಿನಗೆ ಬರಲೇಬೇಕಾಗುತ್ತೆ, ತಿಂಗ್ಳಿಗೆ ಒಂದ್ಸಲ ಬರಬೇಕಾಗುತ್ತೆ, ಇಪ್ಪತ್ತನೇ ತಾರೀಕು ಮೇಲೆ ಬರಬೇಕಾಗುತ್ತೆ ಅಂತ ಅಂದ್ಬಿಟ್ಟಿದ್ರೆ ಇವಳಿಗೆ ಅಲ್ಲೇ ಕ್ಲೂ ಗೊತ್ತಾಗಿರುತ್ತೆ ಎಲ್ಲಿ ಅದು ಕ್ವಿಜ್ ಆಗಿರೋದು, ಅಥವಾ ಇದೆಲ್ಲ ಅದು ಒಂಥರ ಟ್ವಿಸ್ಟ್ ಕೊಡೋ ಕ್ವಶನ್ ಆಗೋಗಿರೋದು, ಇವಳಿಗೆ ಕ್ರೇಜಿಯಾಗಿ ಎಲ್ಲಿರೋದು, ಹೌದಾ?
ನಾನು ನಾನು
ಅದೆಲ್ಲ ಕ್ರೇಜಿ ಟ್ವಿಸ್ಟು, ಗುಡುಗು ಮಿಂಚು, ಆತಂಕ, ಸಿಡ್ಲು ಅವೆಲ್ಲ ಇದ್ದಾಗಲೇ ಅದು ಒಂದು ಕ್ವಶನು. ಆತಂಕ, ಅಯ್ಯೋ ಸೋಲ್ತೀನೋ ಗೆಲ್ತೀನೋ, ಈ ಥರ ಎಲ್ಲ ಇದ್ದಾಗಲೇ ಅದು ಒಂದು ಕ್ವಶನ್ ಅಂತ ಅನ್ಸ್ಕೊಳ್ಳುತ್ತೆ. ನಾವು ಗೆಲ್ಲೇಬೇಕು ಅನ್ನೋ ಒಂದು ಆತಂಕ, ಸೋತಾಗ ಅದು ಸೋಲಿನ ಇದು ಫೀಲು ಎಲ್ಲ ಆಗಬೇಕು ಅಂತಂದರೆ ಅದೆಲ್ಲ ನಾವು ಬಿಟ್ಕೊಡೋಕ್ಕಾಗಲ್ಲ. ಮತ್ತೆ ಬರಬೇಕು ಅಂತಂದರೆ ಬಿಟ್ಟು ಆದಮೇಲೆ ಮತ್ತೆ ಬರೋಂಥದ್ದು ಏನಿದೆ ಅದನ್ನು ನಾವು ಯೋಚನೆ ಮಾಡಬೇಕು. ಅದರಲ್ಲಿ ಇಂಪಾರ್ಟೆಂಟ್ ಏನಿರುತ್ತೆ ಅನ್ನೋದನ್ನು ನಾವು ಇಟ್ಕೋಬೇಕು. ಹಂಗಾಗಿ ಅದ್ರ ಮೇಲೆ ಬೇಸಿಕ್ ಮೇಲೆ ನಾವು ಹೇಳಬೇಕಾಗುತ್ತೆ ಕ್ವಶನ್ ಕೇಳಿದಾಗ. ಬೇಕಿದ್ರೆ ನೀನು ನನಗೊಂದು ಕ್ವಶನ್ ಕೇಳು, ನನ್ನ ಕೈಲಾಗುತ್ತೆ ನಾನು ಕೇಳಿ.
ಗೊತ್ತು ಅದು ನೀನು ಹೇಳಿದ್ದು ಕರೆಕ್ಟು. ಬಟ್ ನೀನು ಕೇಳೋ ಕ್ವಶನು ಕ್ಲಾರಿಟಿ ಕರೆಕ್ಟಾಗಿರ್ಬೇಕು. ಕ್ಲಾರಿಟಿ ಕ್ಲೀನಾಗಿ ಕೊಟ್ಟರೆ ತಾನೇ.
ನಂಗೆ ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿದ್ದು ಇಷ್ಟೇ ಕ್ಲಾರಿಟಿ ನನಗೆ.
ಆಯಿತು ಆಯಿತು.
ತಿಂಗ್ಳಿಗೆ ಒಂದ್ಸಲ ತಿಂಗ್ಳಿಗೆ ಒಂದ್ಸಲ ಅಂತ ಒಟ್ಟು ಹೇಳಿದ ತಿಂಗಳಿಗೆ ಒಂದ್ಸಲ ಅಂತ ಹೇಳ್ದೆ ನಾನು ವೀಡಿಯೋದಾಗಿರುತ್ತೆ.
ಅಂದರೆ ನಾನು ಕಂಟಿನ್ಯೂಸ್ಲಿ ಬರೋಕ್ಕೆ ಪದೇ ಪದೇ ಬರ್ತಾನೆ ಇರಬೇಕಾಗುತ್ತಾ ಅಂತ ಹೇಳ್ಬೇಕು ಅಂತ.
ಹಂಗೆಲ್ಲ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಪದೇ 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 ತಿಂಗಳಿಗೆ ಒಂದ್ಸಲ ಅಂತಂದರೆ ಅಷ್ಟೇ ಕ್ಲೂ.
ಅಂದರೆ ಪದೇ ಪದೇ ನಾನು ಕಂಟಿನ್ಯೂಸ್ಲಿ ಬರ್ತಾನೆ ಇರಬೇಕಾಗುತ್ತೆ ಅಂತ ಹೇಳ್ಬೇಕಿತ್ತು.
ಒಟ್ಟು ಮತ್ತೆ ಬರಲೇಬೇಕು ಅಂದರೆ ಆಯಿತು, ಓಕೆ, ಬರ್ತಾನೆ ಇರ್ತೀವಿ ಅಂತಂದ್ರೂ ಕೂಡ ಓಕೆ ಆಯಿತು. ನಂಗೆ ಗೊತ್ತಿಲ್ಲ, ನನಗೆ ಎಷ್ಟು ಮಟ್ಟಿಗೆ ಗೊತ್ತಿಲ್ಲ, ನನಗೆ ಎಷ್ಟು ಮಟ್ಟಿಗೆ ನಾನು ಕೇಳಿದ್ದೀನಿ ಅವಳಿಗೆ ಕ್ವಶನ್ ಅನ್ನೋದು ಇರಲಿ, ನೋಡೋಣ. ಓಕೆ,
ಹ್ಞೂ, ಅದೇ ಸ್ವಲ್ಪ ಕ್ಲಾರಿಟಿ ಕ್ಲೀನಾಗಿ ಕೊಟ್ಟಿದ್ದೆ ನಾನು ಮೋಸ್ಟ್ಲಿ ಹೇಳ್ತಿದ್ದೇನೋ ಗೊತ್ತಿಲ್ಲ. ನೀನು ಪ ಹೇಳ್ಬೇಕಿದೆ ಕ್ಲೀನಾಗೆ, ಆಯಿತಾ?
ನೀನು ಕ್ವಶನ್ ಹುಡುಗಿ ನಾನು ಕೇಳು, ನಾನು ಅವಾಗ ನನಗೆ ಇದೇ ಥರ ಟ್ವಿಸ್ಟ್ ಇಟ್ಟು ಕೇಳುವಂತೆ.
ಹ್ಞೂ, ಈಗ ನೀವೇ ಹೇಳಿ, ಈಗ ಏನು ಅಮ್ಮ ಕ್ಲೀನಾಗಿ ಕ್ವಶನ್ ಕೇಳಿದ ಇಲ್ಲ ನಾನು ತಪ್ಪಾಗಿ ಆನ್ಸರ್ ಹೇಳಿದ್ನ? ಮೋಸ್ಟ್ಲಿ ನಾ ನಿಮಗೇನು ಅನಿಸುತ್ತೆ? ಮೋಸ್ಟ್ಲಿ ನನ್ನ ಪ್ರಕಾರ ನಾನು ಕರೆಕ್ಟ್, ನನ್ನದೇ ಕರೆಕ್ಟ್ ಅಂತ ನಾನು ಹೇಳ್ಬೋದು, ಇಲ್ಲ ಅಮ್ಮನ ಪ್ರಕಾರ ಅಮ್ಮನೇ ನನ್ನದೇ ಕರೆಕ್ಟ್ ಅಂತ ಅಮ್ಮ ಹೇಳ್ಬೋದು. ಈಗ ನೀನೇ ಕೊ ನೀವೇ ಹೇಳ್ರಿ ಕ್ವಶನ್, ನೀವೇ ಈಗ ನೋಡಿದ್ದೀವಲ್ಲ ನೋಡಿದ್ದೀರಲ್ಲ ಅಮ್ಮ ಹೆಂಗೆ ಕ್ವಶನ್ ಕೇಳೈತೆ ಅಂತ, ಅದರಲ್ಲಿ ಕ್ಲಾ ಕ್ಲಾರಿಟಿ ಇತ್ತಾ ಇಲ್ವಾ? ಹಾಂ, ಅದಕ್ಕೆ ನಾನು ಹೆಂಗೆ ಆನ್ಸರ್ ಕೊಟ್ಟಿದ್ದೀನಿ, ಯಾರು ತಪ್ಪು ಯಾರು ಸರಿ ಅಂತ ನೀವೇನು ಹೇಳ್ತೀರಿ ನೋಡೋಣ. <laughs>
ನೋಡಿದ್ರಾ ಫ್ರೆಂಡ್ಸ್, ನಾನು ಏನೋ ಒಂದು ಕ್ವಶನ್ ಕೇಳಿದೆ ನನ್ನ ಮಗಳಿಗೆ, ಯಾವ ಥರ ಹೇಳ್ತಾಳೆ, ಎಷ್ಟು ಮನೆಗಳ್ದು ಬಗೆಗೆ ಅವಳು ಕ್ಯಾಪ್ಚರ್ ಮಾಡಿರ್ತಾಳೆ ಅಂತ. ಅವಳು ಬೇರೆ ಥರ ಥಿಂಕ್ ಮಾಡಿದ್ಲು ಅಷ್ಟೇ. ಏನು ಹೇಳ್ತಾಳೆ ಗೆಸ್ ಮಾಡ್ತಾಳೆ ಅಂತ ನಾನು ಸುಮ್ಮನೆ ಒಂದು ಕ್ವಶನ್ ಹಾಕ್ತಾ ಇರ್ತೀನಿ ಆ ಥರ. ಯಾಕಂದರೆ ಅವಳಿಗೆ ಮೈಂಡ್ ಡೈವರ್ಟ್ ಮಾಡ್ತಾ ಇರ್ತೀನಿ, ಒಬ್ಬಳೇ ಇರ್ತಾಳಲ್ವ, ಯಾರು ಅವಳ ಜೊತೆಗೆ ಆಟ ಆಡೋರಿರಲ್ಲ, ಅದು ಇದು ಅಂತ ಏನಾನ ಒಂದು ಸ್ವಲ್ಪ ತಲೆ ತಿಂತಾ ಇರ್ತಾಳೆ ನನಗೆ. ಹಾಗಾಗ್ಬಿಟ್ಟು ಅವಳಿಗೆ ಸ್ವಲ್ಪ ನಾನು ಕ್ವಿಸ್ ಥರ ಕ್ವಶನ್ ಕೇಳೋದು ಅದು ಇದು ಹಿಂಗೇನಾದರೂ ಮಾಡಿ ನಾನೇ ಆಟ ಆಡೋ ಥರ ಆಟ ಆಡಿಸ್ತಾ ಇರ್ತೀನಿ. ನಾನೇ ಅವಳಿಗೆ ಒಂದೊಂದು ಟೈಮ್ ಫ್ರೆಂಡ್ ಆಗಿರ್ತೀನಿ, ಒಂದು ಟೈಮ್ ತಾಯಿ ಆಗಿರಬೇಕು, ಒಂದು ಟೈಮ್ ಫ್ರೆಂಡ್ ಆಗಿರಬೇಕು, ಆ ಥರ ನಾನೇ ಮ್ಯಾನೇಜ್ ಮಾಡ್ತೀನಿ. ಯಾಕಂದರೆ ನಮ್ಮ ಮನೇಲಿರೋದು ಯಾರೂ ಸಣ್ಣ ಮಕ್ಕಳಿಲ್ಲ ಅವಳ ಜೊತೆಗೆ ಇನ್ನೊಬ್ಬರು, ಮತ್ತು ಆಚೆ ಪಾಚೆ ಆ ಕಡೆ ಈ ಕಡೆ ಎಲ್ಲ ಕಳ್ಸೋದಿಲ್ಲ. ಹಂಗಾಗಿ ಅವಳಿಗೆ ನಾನು ಸ್ವಲ್ಪ ನಾನೇ ಎಲ್ಲ ಥರ ಎಂಟರ್ಟೈನ್ಮೆಂಟ್ ಕೊಡೋ ಥರ ಇರ್ತೀನಿ. ಫ್ರೆಂಡಾಗಿ ಕೂಡ ತಾಯಿಯಾಗಿ ಕೂಡ ಅವಳ ಜೊತೆಗೆ ನಾನು ಹಾಗೆ ಮಾತಾಡೋದು ಆ ಥರ ಎಲ್ಲ ಮಾಡ್ತಾಯಿರ್ತೀನಿ. ಅವಳನ್ನ ನಗ್ಸೋದು ಆ ಥರ ಎಲ್ಲನ, ಇಲ್ಲಾಂದರೆ ಅಳ್ತಾ ಕೂತ್ಕೊಳ್ಳೋದು, ಕೊರಗ್ತಾ ಕೂತ್ಕೊಳ್ಳೋದು, ಏನಾದರೂ ಒಂದು ನೆನೆಸ್ಕೊಂಡು ಕೂತ್ಕೊಳ್ಳೋದು ಹಿಂಗೆ ಮಾಡ್ತಾಯಿರ್ತಾಳೆ. ಆ ಥರ ಒಂದು ಕ್ವಶನ್ ಕೇಳಿದ್ರೆ ಸ್ವಲ್ಪ ಹೊತ್ತು ನಕ್ಕಳು. ಆಮೇಲೆ ಸಾಯಂಕಾಲಕ್ಕೆ ಸ್ವಲ್ಪ ಏನಾದರೂ ಮಂಡಕ್ಕಿ ತಂದು ಕೊಡಮ್ಮ ಅಂದ್ಲು. ಯಾಕಂದರೆ ಇಲ್ಲಿ ಏನು ಅವಳಿಗೆ ಸಿಗೋದಿಲ್ಲ ಅದು ಇದು ತಿನ್ನೋದಕ್ಕೆ, ಇಲ್ಲಾಂದರೆ ಹೊರಗಡೆ ಕರ್ಕೊಂಡೋಗು, ಗೋಬಿ ಮಂಚೂರಿ ಕೊಡಿಸು, ಅದು ಕೊಡಿಸು ಅಂತಾಳೆ. ಎಲ್ಲ ಟೈಮಲ್ಲೂ ನಾನು ಟೌನಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಹೊರಗಡೆಯಿಂದ ಖಾರ ಮಂಡಕ್ಕಿ ಅಂತ ತಂದು ಕೊಟ್ಟೆ, ತಿಂತಾಯಿದ್ಲು. ಆಮೇಲೆ ಅದಕ್ಕೆ ಸ್ವಲ್ಪ ಟೀ ಮಾಡಿಕೊಡಮ್ಮ ಅಂತಂದ್ಲು, ಟೀನೂ ಮಾಡಿಕೊಟ್ಟೆ. ನೋಡಿದ್ರಲ್ಲ ಫ್ರೆಂಡ್, ಒಂದು ನಮ್ಮ ಒಂದು ತಾಯಿ ಮಗಳ ಒಂದು ವಾದ ವಿವಾದ ಅಂತೀರೋ ಅಥವಾ ಕ್ವಿಸ್ ಕ್ವಶನ್ ಅಂತೀರೋ, ನೀವೇನಂತ ಕರಿತೀರೋ ಗೊತ್ತಿಲ್ಲ. ನಾನಂತೂ ಒಂದು ಕ್ವಶನ್ ಅಂತ ಕೇಳಿದೆ ಅಷ್ಟೇ, ನನ್ನ ಮಗಳು ಯಾವ ಥರ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ ಮನೆ ಬಗ್ಗೆ.